ಹಲೋ ಅಣ್ಣ ನಮಸ್ಕಾರ, ಎಲ್ಲಿದ್ದೀರಿ ನೀವು?
ಕಂದ.
ನಮ್ಮ ಮದುವೆಗೆ ಬರ್ತೀವಿ ಅಂದ್ಬಿಟ್ಟು ಬಂದೇ ಇಲ್ವಲ್ಲ?
ಈ ಕರೋನಾ ಅಲ್ವಪ್ಪ, ಅದಕ್ಕೆ ಬರೋಕ್ಕಾಗಿಲ್ಲ. ಯಾರು ಹೇಳಿ ನೀವು?
ಅಲ್ಲ ಕಣಣ್ಣ, ರಿಸೆಪ್ಷನ್ ಅಲ್ಲಿ ನಾನು ನಿಂತಿದ್ದೀನಿ, ಫೋಟೋ ತೆಗೆಸ್ಕೊಳ್ಳೋಣ ಅನ್ಕೊಂಡು ನೀವು ಬರ್ಬೇಕು ತಾನೇ ನೀವು?
ಈ ಕೋವಿಡ್ ಅಲ್ಲಿ ಇವಾಗ.
ಸರಿ ಕಣ, ಕೋವಿಡ್ ಆದ್ರೆ ನಿಮಗೆ ಬಂದ್ಬಿಟ್ಟದ, ಬರ್ಬೇಕು ತಾನೇ ನೀವು?
ಇವತ್ತ ಮದುವೆ?
ಇಲ್ಲ, ಬೆಳಿಗ್ಗೆ ಆಯ್ತು.
ಓ, ಮೊನ್ನೆ ಬಂದಿದ್ದಲ್ಲ ಕಾರ್ಡ್ ಕೊಡೋಕ, ಇವನ್ ಮಗ ಅವನ ನೀನು?
ಹಾ, ಅದೇ 12 ಗಂಟೆನಲ್ಲಿ ನೀವು ಮಲ್ಕೊಂಡಿದ್ರೆ ಬಂದಲ್ಲ, ನಾನು ಬಂದ್ಬಿಟ್ಟು ಮನೆ ಬಾಗ್ಲೆಲ್ಲ ತಟ್ಸಿ ಹಬ್ಸಿ ನಿಮ್ಗೆ ಮದುವೆ ಕಾರ್ಡ್ ಕೊಟ್ಬಿಟ್ಟು ಬಂದಲ್ಲ 12 ಗಂಟೆ ರಾತ್ರಿನಲ್ಲಿ, ನೆನಪಿರೋದ?
ಓ. ಓ ಮಗ, ರಾತ್ರಿ ಎಣ್ಣೆ ಜಾಸ್ತಿ ಆಗ್ಬಿಟ್ಟಿತ್ತು.
ಹಾ ಹಾ.
ಹುಡ್ಕ ಮಲಗ್ಬಿಟ್ಟಿದ್ದಲ್ಲ ಮಗ, ಗೊತ್ತಾಗ್ಲಿಲ್ಲ ನೀನು ಅಂತ.
ಏಯ್ ಏನಣ್ಣ ನೀನು ಹಿಂಗ್
ಆಗೋಯ್ತ ಮಗ ಮದುವೆ?
ಅಣ್ಣ?
ಆಗೋಯ್ತ ಮದುವೆ?
ಇನ್ನೂ ಆಗ್ಲಿಲ್ಲ ಕಣ, ಆಗ್ಬೇಕು. ಬರೋದಿಲ್ವಾ ಮದ್ವೆಗ?
ಹಲೋ.
ಹೇಳಣ್ಣ.
ಆಗೋಯ್ತ ಮಗ ಮದುವೆ?
ಇನ್ನೂ ಆಗ್ಲಿಲ್ಲ, ಆಯ್ತಾ ಅದೇ ನೋಡಿ, ಎಲ್ಲ ಗಂಡು ಹೆಣ್ಣೆಲ್ಲ ನಿಂತವ್ರೆ ಅಲ್ಲಿ, ನೀವು ಬರೋದಿಲ್ವಾ? ಇನ್ನು ಮದ್ವೆ ಗಂಟು ತಾಳಿನೇ ಕಟ್ಟಲ್ಲ ಅಂತ ನಿಂತವನೆ, ನೀವು ಬರಲ್ಲ ಅನ್ನೋ ಗಂಟ, ನೀವು ಬರಲ್ಲ ಅನ್ನೋ.
ಕಟ್ಸಿ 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 ಹೇಳು ಮಗ, ನಾನು ಈಗ ಕೋವಿಡ್ ಅಂದ್ಬಿಟ್ಟು ಇಲ್ಲ ಎಲ್ಲ ಬರ್ತಾ ಇಲ್ಲ, ಪೊಲೀಸರು ದಡಿ ತಗ ಹೊಡಿತಾರಕ ಮಗ ಇಲ್ಲಿ.
ಅಯ್ಯೋ ಅಣ್ಣ, ಮದ್ವೆ ಗಂಡು ಓಡಾಯ್ತಾನೆ, ನಾನು ತಾಳಿ ಕಟ್ಟಲ್ಲ ನೀನ್ ಬಂದಿಲ್ಲ ಅಂತಂದ್ರೆ ಅನ್ಬಿಟ್ಟು ಹೋಯ್ತಾನೆ. ಅಯ್ಯೋ ನಿಂತ್ಕೊಳ್ಳೋ ಅಣ್ಣ, ಓಡಂಟೋದಾಗ ಅಣ್ಣ ನೀನ್ ಬರ್ಬೇಕು ಇವಾಗ, ಮದ್ವೆ ಗಂಡು ಹಿಡ್ಕೊಂಡ್ ಬರ್ಬೇಕು, ಇಲ್ಲಾಂದ್ರೆ ಹುಡುಗಿ ಮನೆಯವರೆಲ್ಲ ನಿನ್ ಹಿಡ್ಕೊಂಡು ಹೊಡಿತಾರ ಅಷ್ಟೇ ಆಮೇಲೆ.
ಇಲ್ಲಿ ಈಗ ಪೊಲೀಸ್ ಅವರ ಕೊಡ್ತೀನಿ, ಅವ್ರ ಹತ್ರ ಮಾತಾಡಪ್ಪ.
ಯಾರಣ್ಣ, ಯಾರು ಕೊಡು?
ಹಲೋ.
ಹಲೋ ಅಣ್ಣ,
ಹೇಳಪ್ಪ.
ಎಲ್ಲಣ್ಣ ಕರ್ಕಣೆ ಬರೋನಿಲ್ಲ ಅವ್ರನ್ನ ನೀವು ಮದ್ವೆಗ?
ಯಾರನ್ನ?
ಇಲ್ಲಿ ನೋಡಿದ್ರೆ ಹುಡುಗ ನನ್ ಕಟ್ಟಲ್ಲ ಅಂತ ಓಡ್ತಾ ಬಿದ್ದಾನೆ.
ಯಾರು ಹೇಳಿ, ಯಾರು ಹೇಳಿ?
ಈಗ ನಿಮ್ ಪಕ್ಕದಲ್ಲಿ ಕೊಟ್ರಲ್ಲಣ್ಣ
ಹಾಂ
ಅವರು, ಭಾಸ್ಕರ್ ಅಣ್ಣ ಅವ್ರು ತಾನೇ ಅವರು?
ಹಾಂ, ಹೌದು ಹೌದು.
ಅಲ್ಲ ಕಣಣ್ಣ, ಅವ್ರು ಮದ್ವೆಗ್ ಬರ್ತೀನಿ ಅನ್ಬಿಟ್ಟು ಹಂಗೆ ಓಡಾಡ್ತವ್ರಲ್ಲ, ಇಲ್ಲಿ ನೋಡ ಹುಡುಗ ಓಡೋಯ್ತಾವ್ನೆ.
ಹ್ಞೂ, ಹೇಳಿ. ಹಲೋ.
ಹಲೋ ಕೇಳಿಸ್ತಿಲ್ವಣ್ಣ?
ಹಲೋ. ಹಲೋ.
ಹಲೋ.
ಹಾಂ, ಏನು ಕಟ್ಟಾಗ್ತಾ ಇದೆ ಹೇಳಪ್ಪ.
ಹಾ, ಕರ್ಕ ಬನ್ನಿ ಅಣ್ಣ ಬೇಗ.
ಆಯ್ತು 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 ಆಯಿತು ಆಯಿತು.
ಯಾವಾಗ ಕರ್ಕ ಬರ್ತೀರಾ?
ಕರ್ಕೊಂಬರ್ತೀವಿ ಆದಷ್ಟು ಬೇಗ.
ಅಲ್ಲ ಆಯ್ತು ಆಯ್ತು ಅಂತಂದ್ರೆ ಹೆಂಗೆ ನೀವು ಅಂತ, ನೀವು ಬೇರೆ ಪೊಲೀಸ್ ಅಣ್ಣ ಅಂತ ಹೇಳ್ತಾವ್ರ ಅವರು, ನೀವೇ ಪೊಲೀಸ್ ಹಿಂಗ್ ಮಾಡಿದ್ರು ಸರಿನಾ?
ಇಲ್ಲ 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 ಇಲ್ಲ, ಆಯಿತು, ಸ್ವಲ್ಪ ಇದೆಲ್ಲ ಕಳೀಲಿ, ಸ್ವಲ್ಪ ವ್ಯವಸ್ಥೆ ಮಾಡ್ಕೊಂಬರ್ತೀವಿ ಬಿಡು.
ಕೊಡಿ ಕೊಡಿ, ಇಲ್ಲಿ ನೋಡಿದ್ರೆ ಹುಡುಗ ಹೇಳ್ತಾವ್ನೆ.
ಬರ್ತೀವಿ ಬರ್ತೀವಿ.
ಭಾಸ್ಕರಣ್ಣ ಬಂದಿಲ್ಲ ಅಂತ.
ಅಲ್ಲ
ಹಲೋ
ನೋಡ್ರಿ, ಇಲ್ಲ ಎಲ್ಲ ಇಲ್ಲಿ ಬಿಡ್ತಾ ಇಲ್ಲ, ಇಲ್ಲಿ ಬಂದಿದ್ದೀನಿ ನಾನು.
ಅಣ್ಣ, ನೀನ್
ನೀನ್ ನಾಳೆ ಅಂತ ಅಂದಲ್ಲ ಮಗ, ನಿನ್ನ ಮದುವೆ ಇವತ್ತೇ ಮಾಡ್ಕೋತಾ ಇದೀಯಾ? ಇವತ್ತು ಬುಧವಾರ ಅಲ್ವಾ?
ಅಣ್ಣ ಇಲ್ಲಿ ನಂದಲ್ಲ, ಹುಡುಗ ಓಡಾಯ್ತಾವನೆ ಅಲ್ಲಿ, ನೀವು ಬರ್ಬೇಕು ಇವಾಗ ಬೇಗ ನೀವು.
ಹಾ, ಮುಹೂರ್ತ ಮುಗಿದೋಗಿಲ್ವಾ? ಈ 3:30 ಯಾರು ಮದುವೆ ಮಾಡ್ತಾರಾ?
ಅಯ್ಯೋ ತಾಳಿ ಕಟ್ಬಿಡಿ, ತಾಳಿ ಕಟ್ಟಲ್ಲ ನಾನು ಅಂತವನೆ ಕಣ ಅವನು. ಏ ಕಟ್ಟಪ್ಪ ತಾಳಿನ, ಕಟ್ಟಲ್ಲ ಅಂತ.
ನೀವು ಯಾರಿಗೆ ಫೋನ್ ಮಾಡಿದ್ರಿ ನೋಡಿ, ನಾವು ಆನ್ಲೈನು.
ಏ ನೀವು ಭಾಸ್ಕರ್ ಅಣ್ಣವ್ರು ತಾನೇ ನೀವು?
ಹೌದು, ಭಾಸ್ಕರ್ ಅಕ್ಕಂಕೊಪ್ಲು.
ಹಾ, ಸನ್ ಆಫ್ ಮಹಾದೇವ್ ಶೆಟ್ಟಿ ತಾನೇ?
ಹೌದು ಹೌದು, ಅಕ್ಕಂಕೊಪ್ಲು, ಮಳವಳ್ಳಿ ತಾಲೂಕು ನಾವೇ.
ಹಾ, ನಿಮ್ಗೆ ನೀವೇ ಬರ್ಬೇಕು ಅಂತ ಹುಡುಗ ಆಟ ಹಿಡ್ದು ಕೂತಾವನೆ ಇಲ್ಲಿ.
ಅಲ್ಲ, ಇಷ್ಟೊತ್ತಲ್ಲಿ ಯಾರಾದರೂ ತಲೆ ಕೆಟ್ಟವ್ರು ಮದುವೆ ಆಯ್ತಾರೆ ಇಷ್ಟೊತ್ತಲ್ಲಿ 3:30ರಲ್ಲಿ?
ಥೋ, ನಿಮ್ಗೆ ಹೇಳಿದ್ರೆ ಅರ್ಥನೇ ಆಗ್ತಾ ಇಲ್ಲ. 3:30 ಆದ್ರೆ 4:30 ಆದ್ರೆ ಮದ್ವೆ ಆಗೋದಿಕ್ಕೆ? ಹಾ, ಬರ್ಬೇಕು ತಾನೆ
ಹಾಂ, ಎಷ್ಟು ಜನ ಸೇರಿದಾರೆ? ಸ್ಯಾನಿಟೈಸರ್ ಹಾಕೊಂಡಿದಾರ ಎಲ್ಲ?
ಅಣ್ಣ. ಇಬ್ರೇ ಇಬ್ರು ಬಂದವ್ರೆ, ಇಬ್ರೇ ಬಂದಿರೋದು ಮದುವೆಗೆ.
ಹಾಂ,
3 ಜನನಾದ್ರೂ ಸೇರಿಸ್ಲೇಬೇಕು ಅಂದ್ಬಿಟ್ಟು ಭಾಸ್ಕರಣ್ಣ ಬರ್ಲೇಬೇಕು ಅಂದ್ಬಿಟ್ಟು ಹುಡುಗ ಮದ್ವೆ ಆಗದೇನೆ ಕೂತವ್ನೆ.
ಹ್ಞೂ. ಈ ಪುರೋಹಿತರೆಲ್ಲ ಬಂದಿದಾರಾ? ಗಟ್ಟಿ ಮೇಳ ಗಟ್ಟಿ ಮೇಳ.
ಪುರೋಹಿತ್ರೆ ಕಣ, ಪುರೋಹಿತ್ರೆ ಗಟ್ಟಿ ಮೇಳ್ದವ್ರೆಲ್ಲ ಬಂದವ್ರಲ್ಲ. ಏ ಇರ್ರಪ್ಪ, ಡೋಲ್ ಬರ್ಸ್ಬೇಡ್ರಿ ನೀವು. ಏಯ್ ಇರ್ರ ಇರ್ರ ಒಂದ್ ನಿಮಿಷ, ಇಲ್ಲಿ ಮಾತಾಡ್ತಾ ಇಲ್ವಾ ಇಲ್ಲಿ ನಾನು?
ಹಾಂ,
ಹಾ ಹೇಳಣ್ಣ ನೀನು. ಹಲೋ.
ಈಗ ತಾಲಿ ಯಾಕೆ ಕಟ್ಟಿಕ್ಕಿಲ್ಲ ಅಂತ ಅವನವನು?
ಏ ಅಣ್ಣ, ತಾಳಿನ ನೀ ತಗೊಬರ್ಬೇಕಂತಲ್ಲ, ನೀನೇ ತಂದಿಲ್ವಂತಲ್ಲ ತಾಳಿನ.
ಓ, ಅದಾ.
ನೀನು ಅಲ್ಲೆಲ್ಲೋ ಸಿಗಾಕೋಬಿಟ್ಟಿದೀನಿ, ಕೊರೋನಾ ಅನ್ಕೊಂಡ್ ಕೂತ್ಕೊಂಡ್ರೆ ಇಲ್ಲಿ ಪಾಪ ಈ ಗಂಡನ ಕತೆ, ಈ ಗಂಡನ ಜೀವನ ಏನಾಗ್ಬೇಕು?
ಇವತ್ತು ಬುಧವಾರ ಯಾರು ತಲೆ ಕೆಟ್ಟವ್ರು ಮದುವೆ ಆಯ್ತಾರ ಅಂತ ನೀವು ಯಾರು ಕರೆಕ್ಟಾಗಿ? ನಾನು ಭಾಸ್ಕರ ಮಾತಾಡ್ತಿರೋದು, ಮಳವಳ್ಳಿ ಅಕ್ಕಂಕೊಪ್ಲು.
ಹ್ಞೂ ಕಣ, ನಿಮ್ಗೇನೆ ನಾನು ಕಾಲ್ ಮಾಡಿರೋದು. ಅಲ್ಲಿ ಈಗ ಹುಡುಗ
ಅದು ಮದುವೆ ಹುಡುಗನ ಹೆಸ್ರು ಏನು ಹೇಳಿ?
ಹಾ,
ಮದುವೆ ಹುಡುಗನ ಹೆಸರು
ಚಂಗ್ಮಂಗ್ ದಾಸ್, ಚಂಗ್ಮಂಗ್ ದಾಸ್ ಪ್ರವಾಸ್ ಕೊಯ್ರ.
ಚಂಗ್ಮಂಗ್ ದಾಸ್ ಪ್ರವಾಸ.
ಹಾ, ಪ್ರವಾಸ ಕೈಗೊಂಡಿದ್ದಾಗ ಚಂಗ ಮಂಗನಂಗ ಆಡ್ತಿದ್ದಂತೆ, ಅದಕ್ಕೆ ಹಂಗೆ ಇಟ್ಬಿಟ್ಟವ್ರೆ ಕಣ. ಲಗ್ನ ಪತ್ರಿಕೆ ಕಳ್ಸಿದೀನಿ ನೋಡಿ, ಬಂತ?
ಚಂಗ್ಮಂಗ್ ದಾಸ್ ಪ್ರವಾಸ,
ಹಾ, ಲಗ್ನ ಪತ್ರಿಕೆ ಬಂತ ಕಳ್ಸದ್ನಲ್ಲ.
ಅದೇನು ಅದು ಹೆಸರು ಹಂಗಿದೆಲ್ಲ, ಚಂಗಮಂಗ ದಾಸ ಪ್ರವಾಸ ಅಂತ. ಯಾಕೆ ಆ ಹೆಸರು ಇಡ್ತಾರೆ?
ದಾಸ
ಅವ್ರ ಅಪ್ಪನ ಹೆಸರೇನಿದೆ?
ಮೋಹನ್ ದಾಸ್.
ಮೋಹನ್ ದಾಸ.
ಹಾ,
ಏ ಎಲ್ಲ ಬೇರೆ ಯಾರಿಗೋ ಮಾಡ್ಬಿಟ್ಟಿದ್ದೀರಿ ನೋಡಿ ನೀವು ಕಾಲು. ನಾವು ಬರಲ್ಲ, ನಾವು ಅಗಮ್ ಕೊಪ್ಲು ಭಾಸ್ಕರ್ ಮಳವಳ್ಳಿ.
ಥೋ ಅಣ್ಣ, ಭಾಸ್ಕರಣ್ಣ ನಿನ್ಗೆ ಕಣ. ನೋಡಿ, ಇದು ಕಳ್ಸಿದ್ ಇನ್ವಿಟೇಷನ್ ಬಂತಾ?
ಹಲೋ,
ಇನ್ವಿಟೇಷನ್ ಬಂತಣ್ಣ?
ಅಲ್ಲ, ನೀವು ಯಾರು ಮಾತಾಡ್ತಿರೋದು? ನೀವು ಯಾರಿಗೆ ಮಾಡಿದಾರೆ ಹೇಳಿ?
ಇನ್ವಿಟೇಷನ್ ಬಂತಣ್ಣ, ಇನ್ವಿಟೇಷನ್.
ಬಂದಿಲ್ಲ.
ಏ ವಾಟ್ಸಪ್ ತೆಗೆದು ನೋಡೋಣ ಫಸ್ಟ್ ನೀನು.
ವಾಟ್ಸಪ್ಪ?
ಹಾ, ಸೊಪ್ಪಲ್ಲ.
ಏ ನಾವು ಅದೆಲ್ಲ ಯೂಸ್ ಮಾಡಿಕ್ಕಿಲ್ಲ. ವಾಟ್ಸಪ್ ನಮ್ದು ನೋಕಿಯಾ ಫೋನು ಕಪ್ಪ, ಕೀಪ್ಯಾಡು.
ಅಯ್ಯೋ, ಕೀಪ್ಯಾಡ್ ಯೂಸ್ ಮಾಡ್ತಾ ಇದೀರಾ ನೀವು? ಪಕ್ಕದಲ್ಲಿ ಇದಾರಲ್ಲ, ಅವ್ರಿಗೆ ವಾಟ್ಸಪ್ ಕಳ್ಸ್ರಿ ನೋಡ್ರಿ ಬಂತ, ಅವ್ರ ನಂಬರ್ ಕಳಿಸ್ತೇನೆ ನಾನು.
ಇಲ್ಲ, ಅವ್ರು ಪೊಲೀಸರು ದಡಿ ತಕ ಹೊಡಿತಾ ಇದ್ರು, ಅವ್ರು ಹೊಂಟೋಗವ್ರೆ. ಅವರು ಸಾವಾಗ ಮಾತ್ರ ಬಿಡೋದು, ಮದುವೆಗೆ ಬಿಡಿಕಿಲ್ಲ ಅಂತವ್ರ.
ಸರಿ ಆಯ್ತು. ಅಯ್ಯೋ, ಒಬ್ಬ ಸತ್ಯ ಹೋದ್ನಲ್ಲಣ್ಣ ಮದುವೆ ಮನೆಯಲ್ಲಿ. ಅಯ್ಯೋ, ಈಗ್ಲಾದ್ರೂ ಕೇಳ್ಕೊಂಡು.
ಸತ್ತೋದ್ನ?
ಹಲೋ ಭಾಸ್ಕರಣ್ಣ, ಸತ್ತ ಬಿಡೋಣ ಬಣ ಬೇಗ.
ಕರೋನಾ ಗಿರೋನ ಇದೆಯಾ ನೋಡಪ್ಪ. ಯಾವ ಊರು ಹೇಳಿ ನಿಮ್ದು?
ಓ ತೆರಿಕೆ, ಆವಾಗಿಂದ ಹೇಳ್ತಾ ಇಲ್ವಾ? ಅಲ್ಲೇ ಲಗ್ನ ಪತ್ರಿಕೆ ಕಳ್ಸಿ ನೋಡ್ಕೊಳ್ಳಿ ನೀವು.
ಹಲೋ,
ಹಾ ಹೇಳೋಣ.
ನೀವ್ ಯಾರು ಮಾತಾಡ್ತಿರೋದು ಅಂತ ನನ್ಗೆ ಅರ್ಥ ಐತಿಲ್ಲ.
ಅಯ್ಯಯ್ಯೋ, ಇಲ್ಲಿ ನೋಡ್ರೆ ಮದುವೆ ಹುಡುಗ ತಾಳಿ ಕಟ್ತೇನೆ, ಓಡ್ತಾ ಬಿದ್ದವನೆ. ಬಣ ಬೇಗ ನೀನು, ನೀನ್ ಬರ್ಲಿಲ್ಲ ಅಂದ್ರೆ ತಾಳಿ ಕಟ್ಟಲ್ಲ ಅಂತವನೆ.
ಯಾವ ಊರು?
ನೀನ್ ಭಾಸ್ಕರಣ್ಣ ಅಂತಾನೆ, ಎಷ್ಟಲ್ಲಿ ಯಾವ ಊರವ್ರು ಯಾವ ಊರವ್ರು ಅಂತಾನೆ, ಬುದ್ಧಿ ಇಲ್ವಾ ನಿಮ್ಗೆ?
ನಾನ್ ಭಾಸ್ಕರ, ಅಕ್ಕಂಗೊಬ್ಳು, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ನೀವ್ ಯಾವ ಊರು?
ಥೋ, ನೀವ್ ಯಾವ ಊರು, ನೀವ್ ಯಾವ, ಇವಾಗ ಬತ್ತಿಯ ಬರಲ್ಲಪ್ಪ ನೀನು. ಎಲ್ಲಿದೆ ನೀನ್ ಇವಾಗ?
ಬರ್ತೀನಿ. ಎಲ್ಲಿಗೆ ಬರ್ಬೇಕು? ಈ 3:30 4 ಗಂಟೆಲಿ ಯಾರು ತಿಥಿ ಮಾಡೋ ಟೈಮಲ್ಲಿ ಮದುವೆ ಮಾಡಾರ?
ನೋಡು, ಆ ಪೂಜಾರಿ ಅವ್ರು ಬಂದಿದ್ದಾರೆ, ಕೊಡ್ತೀನಿ ಅವ್ರ ಕೈಗೆ. ಪೂಜಾರಿ ಅಣ್ಣ ಬಣ ಇಲ್ಲಿ ತಗೊಳ್ಳಿ. ಹಾ ಮಾತಾಡಿ. ಕಂದ.
ಹಲೋ,
ಕಂದ,
ಹಾ ಹೇಳಿ ಸ್ವಾಮಿಗಳೇ.
ನನ್ನ ವಾಯ್ಸು ಕೇಳಿಸ್ತಿದ್ಯಾ ಕಂದ?
ಕೇಳಿಸ್ತಿದೆ ಸ್ವಾಮಿಗಳೇ, ಹೇಳಿ.
ಕಂದ, ಇಲ್ಲಿ ಮಗು ತಾಳಿ ಕಟ್ಟಬೇಕು, ನೀನಿನ್ನು ಯಾಕೆ ಕಂದ ಬಂದಿಲ್ಲ?
ಅಲ್ಲ ಸ್ವಾಮಿಗಳೇ, ಇಷ್ಟೊತ್ತಲ್ಲಿ ಫೋನ್ ಮಾಡ್ಬಿಟ್ಟು ಹಿಂಗೆ ನಿದ್ಗೆಳಿಸ್ತಾ ಇದಾರಲ್ಲ, ನಾವು ಮಲಗಿದ್ದು.
ಅಲ್ಲ ಕಂದ, ಇದು ಮಲ್ಕೊಳ್ಳೋ ಕಂದ, ಇದು ಈ ಗಂಡು ತಾಳಿ ಕಟ್ಟಬೇಕು ಅಂತ ಕಾಯ್ತಾ ಇದ್ದ ಕಂದ, ಬೇಗ ಎಲ್ಲಿದ್ರು ಬಾ ಕಂದ.
ಹಾಂ. ಅಲ್ಲ ಸ್ವಾಮಿಗಳೇ, ಇಲ್ಲಿ 3:30ಗೆ ಯಾರು ಸ್ವಾಮಿಗಳೇ ಫೋನ್ ಮಾಡೋರು? ತಾಳಿ ಕಟ್ಟೋರು ಎಲ್ಲ ಬೆಳಗ್ಗೆ ಮದುವೆ ಮಾಡ್ತಾರೆ. ಕರೋನಾ ಅಂದ್ಬಿಟ್ಟು ಇಲ್ಲಿ ಪೊಲೀಸ್ ಹೊಡಿತಾವ್ರ ಆಟ ಆಡಿಸ್ಕೊಂಡು ಮನೆಯಿಂದ ಈಚೆ ಬಿಡ್ತಾ ಇಲ್ಲ.
ಕಂದ ಕಂದ, ಕಾಲ ಬದಲಾಗಿದೆ ಕಂದ, ಕಾಲ ಬದಲಾಗಿದೆ.
ಹಾಂ,
3:30 ಆದ್ರೇನು, 10 ಗಂಟೆ ರಾತ್ರಿ ಆದ್ರೇನು ಕಂದ ತಾಳಿ ಕಟ್ಟೋದಿಕ್ಕೆ?
ಈ ಹೆಂಗ್ ಬರೋದು? ಗಾಡಿ ಪೆಟ್ರೋಲ್ ಬೇರೆ ಇಲ್ಲ, ಪಂಚರ್ ಆಗ್ಬಿಟ್ಟದ ಟೈರು. ನೀವು ಬೇರೆ ಇಷ್ಟೊತ್ತಲ್ಲಿ ಫೋನ್ ಮಾಡಿದಿರಿ.
ನಡ್ಕಂಡ್ ಬಾ ಕಂದ, ನಡ್ಕಂಡ್ ಬಾ.
ನಡ್ಕೊಂಡು ಬಂದ್ರೆ ಇಲ್ಲಿ ಪೊಲೀಸ್ ಹಾಕರ್ ಹೋಗ್ತಾವ್ರ.
ಒಂದು ಐಡಿಯಾ ಕೊಡ್ತೀನಿ ಕಂದ ನಾನು ನಿನ್ಗೆ.
ಐಡಿನಾ?
ಐಡಿಯಾ
ಅಂದ್ರೆ ಏನ್ ಹೇಳಿ?
ಉಪಾಯ ಕೊಡ್ತೀನಿ ಕಂದ ನಿಂಗೆ.
ಹಾ ಹೇಳಿ ಸ್ವಾಮಿಗಳೇ.
ಬಟ್ಟೆ ಬರೆ ಎಲ್ಲನೂ ಹರಿದಾಕಬಿಟ್ಟು ಚರಂಡಿನಲ್ಲಿ ಯಾವ್ದಾದ್ರು ಮೋರಿನಲ್ಲಿ ನೀರಿತ್ತು ಅಂದ್ರೆ ತಲೆ ಮೇಲೆ ಸುರ್ಕೊಂಡು ಬಾ ಕಂದ, ಯಾರೋ ಹುಚ್ಚ ಹೋಯ್ತಾ ಇದಾನೆ ಅನ್ಕೊಂಡು ಪೊಲೀಸ್ನವರು ಸುಮ್ನೆ ಆಗ್ಬಿಡ್ತಾರೆ ಕಂದ.
ಹ್ಞೂ. ಏ ಯಾವ ಸ್ವಾಮಿಗಳೇ ನನ್ನ ಹುಚ್ಚಿನ ಮಾಡ್ತಿದ್ರಲ್ಲ ನೀವು? ನಾವಾಗ ಮಾತಾಡಿ, ಯಾರು ಹೇಳಿ ನೀವು? ಯಾವ ಸ್ವಾಮಿಗಳು ನೀವು?
ಕಂದ, ನನ್ನ ಹೆಸರು ಇಡೀ ದೇಶಕ್ಕೆ ಗೊತ್ತು ಕಂದ, ನನ್ನ ಹೆಸರು ನೀನು ಗೊತ್ತಿಲ್ವಾ ಕಂದ?
ಪುಂಗಿ ಸ್ವಾಮಿಗಳು ಹೇಳಿ ನೀವು ಮಾತಾಡ್ತಿರೋದು?
ಕಂದ
ಪುಂಗಿ ಸ್ವಾಮಿಗಳ?
ಅಲ್ಲ ಕಂದ,
ಮತ್ತೆ?
ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಈ ಕಂದನಿಗೆ ದಾರಿ ತೋರಿಸು, ಈ ಕಂದನಿಗೆ
ಇರಿ ಸ್ವಾಮಿಗಳೇ, ನಾನು ಮಾಡ್ತೀನಿ ಒಂದು ಸ್ವಲ್ಪ ಕೆಲಸ, ನಾನು ಆಮೇಲೆ ಮಾಡಿ. ಯಾರೋ ರಾಂಗ್ ನಂಬರ್ ಮಾಡಿದ್ರಿ ನೀವು.